ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಕಾಫಿ ತೋಟದ ಬಗ್ಗೆ, ಕಾಫಿ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಿಳಿದುಕೊಳ್ಳೋಣ ಅಂತ ಬಂದಿದ್ದೀನಿ. ಎಲ್ಲಿ ಬಂದಿದ್ದೀನಿ ಅಂತ ಅಂದರೆ, ನಮ್ಮ ಹಾಸನ ಜಿಲ್ಲೆ ಕಾಫಿಗೆ ತುಂಬಾ ಫೇಮಸ್ ಅಂತ ನಿಮಗೆ ಚೆನ್ನಾಗಿ ಗೊತ್ತು. ಸಕಲೇಶ್ಪುರ ಭಾಗದಲ್ಲೆಲ್ಲ ತುಂಬಾ ಜಾಸ್ತಿ ಕಾಫಿ ಕೂಡ ಇದೆ. ಇವತ್ತು ನಾನು ಬಂದಿರೋದು ನಮ್ಮ ಹಾಸನ ಜಿಲ್ಲೆ ಬೇಲೂರು ತಾಲೂಕಿನ ಅರೇಹಳ್ಳಿ ಭಾಗದಲ್ಲಿ. ಈ ಒಂದು ಪ್ಲೇಸ್ನ ಹೆಸರು ನಂದಗೌಡನಹಳ್ಳಿ ಅಂತ. ಸೊ ಈ ಭಾಗಕ್ಕೆ ಬಂದಿದ್ದೀನಿ, ಒಂದಿಷ್ಟು ಮಾಹಿತಿಯನ್ನು ಕಲೆ ಹಾಕೋಣ ಅಂತ.
ಇವ್ರ ತೋಟ ಹೆಸರು ಹೇಳಿ.
ಕಾಫಿ ಬೆಳೆಗಾರರು ಸಹ ಇದ್ದಾರೆ. ಸೊ ಅವರನ್ನು ಇವಾಗ ನಾನು ನಿಮಗೆ ಪರಿಚಯಿಸ್ತೀನಿ. ಸರ್, ನಿಮ್ಮ ಹೆಸರು?
ರಮೇಶ್ ಅಂತೇಳಿ.
ಓಕೆ, ಇವಾಗ ಮುಂದಿನ ವಿಷಯಗಳನ್ನೆಲ್ಲ ನಾನು ಕೇಳ್ತಾ ಹೋಗ್ತೀನಿ. ಅವ್ರ ತೋಟ ಎಲ್ಲ ಹೇಗಿದೆ ಅಂದ್ಬಿಟ್ಟು ನೋಡೋಣ ಬನ್ನಿ.
ಇದು ಬಾಳದ ಕಲ್ಲು, ಬಳದ ಕಲ್ಲು,
ಹಾಂ, ಏನು?
ಬಳದ ಕಲ್ಲು.
ಬಳದ ಕಲ್ಲು.
ಹಾ,
ಇವಾಗ ಕಾಫಿ ತೋಟ ನೋಡೋದಕ್ಕೆ ಉತ್ತಮ ಅವರು ನಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರ ತಾಯಿ ಕೂಡ ಬಂದಿದ್ದಾರೆ.
ಮೂರು ಎಕರೆಯಲ್ಲಿ ನಾನು ಫಸ್ಟ್ ಟೈಮು ಶುಂಠಿ ಬೆಳೆಯನ್ನು ಬೆಳೆದಿದ್ದೆ. ಇದರಲ್ಲಿ ಶುಂಠಿ ಬೆಳೆ ಬೆಳೆದ ನಂತರದಲ್ಲಿ ಶುಂಠಿ ಕಟಾವಾದ ನಂತರ ಶುಂಠಿ ಬೆಳೆ ಜೊತೆಯಲ್ಲಿ ಸಿಲ್ವರ್ ಹಾಕ್ಕೊಂಡಿದ್ದೆ.
ಹ್ಮ್ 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 ಓಕೆ.
ಸಿಲ್ವರ್ ಆದ ನಂತರದಲ್ಲಿ ರೋಬಿಸ್ಟನ್ನು ಹಾಕ್ಕೊಂಡು ಟೆನ್ ಬೈ ಟೆನ್ ರೋಬಿಸ್ಟ ಮಾಡಿ ಮಧ್ಯದಲ್ಲಿ ನಾನು ಚಂದ್ರಗಿರಿನ ಹಾಕಿದ್ದೀನಿ.
ಹ್ಮ್ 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 ಓಕೆ, ಅಂದ್ರೆ ಕಾಫಿ ತಳಿಗಳ?
ಚಂದ್ರ
ಹ್ಮ್
ಹಾ, ಚಂದ್ರಗಿರಿನೂ ಕಾಫಿ ತಳಿನೇ.
ಹಾಂ ಕಾಫಿ ಚ ಕಾಫಿ ತಳಿ, ಚಂದ್ರಗಿರಿ ಕಾಫಿ ತಳಿ
ಓಕೆ,
ರೋಬಸ್ಟ ಅರೇಬಿಕಾ ಎರಡು ಥರ ಇದೆ.
ಎರಡು ಥರ ಇದೆ.
ರೋಬಸ್ಟ
ಎರಡು ಥರ ಇದೆ.
ಓಕೆ ಓಕೆ.
ಅದು ಮಾಡಿದ್ದೀನಿ. ಪೆಪ್ಪರು ಈಗಾಗಲೇ ನಾನು ನಾಲ್ಕು ಐದು ವರ್ಷದ ಪೆಪ್ಪರ್ ಇದೆ.
ಹ್ಮ್ ಹ್ಮ್
ಐದು ವರ್ಷದ ಅಡಿಕೆನೂ ಅದ್ರ ಜೊತೆನೇ ಹಾಕಿದ್ದೀನಿ.
ಓಕೆ.
ಐದು ವರ್ಷ ಅಡಿಕೆಗೂ ಆಯಿತು.
ಹ್ಮ್, ಇಲ್ಲಿದೆಯಲ್ಲ ಅಡಿಕೆ.
ಹೌದು, ಪೆಪ್ಪರಿಗೂ ಐದು ವರ್ಷ ಕಳೀತು.
ಓಕೆ ಓಕೆ.
ಇದು ಎರಡು ವರ್ಷದ ಪ್ಲಾಂಟ್ ಇದು, ಏನು ಚಂದ್ರಗಿರಿ ಪ್ಲಾಂಟ್.
ಇದಾ ಇದಾ ಓಕೆ.
ಹೌದು ಹೌದು
ಇವಾಗ ರೋಬೆಸ್ಟಾ ಮತ್ತೆ ಅರೇಬಿಕಾ ಜಾಸ್ತಿ ಬೆಳೆಯೋದು ಜಾಸ್ತಿ ಈ ಬೇಲೂರು, ಸಕಲೇಶ್ಪುರ ಈ ಭಾಗದಲ್ಲೆಲ್ಲ.
ಹ್ಞೂ ಹೌದು. ಹಾಂ,
ಇದರಲ್ಲಿ ಯಾವುದು ನಿಮ್ಗೆ ಹೆಚ್ಚು ಲಾಭದಾಯಕ ಅಂತ ಅನ್ಸುತ್ತೆ?
ಇಲ್ಲ, ಅರಬಿಕಾದಲ್ಲಿ ಅರಬಿಕಾ ನಾವು ಈಗ ಓಲ್ಡ್ ಅರಬಿಕಾ ತೆಗೆದ್ಬಿಟ್ಟು ನಾವೀಗ ರೋಬಾಸ್ಟಾ ಮಧ್ಯದಲ್ಲಿ ಚಂದ್ರಗಿರಿ ಇದೆಲ್ಲ ಬೆಳೆಸ್ತಾ ಇದ್ವಿ.
ಅರೇಬಿಕಾನ ರೋಬಸ್ಟ.
ಓಕೆ.
ನಮಗೆ ಈಗ ಮೇಜರ್ ಆಗಿ ರೋಬಿಸ್ಟಾ ಬರ್ತಾ ಇದೆ.
ಅರೇಬಿಕಾದಲ್ಲಿ ಒಂದು ತಳಿ
ಹಾ ಹಾ ಹಾ.
ಮೇಜರ್ ಕ್ರಾಪ್ ಏನಿದೆ ಅಂದರೆ ರೋಬಸ್ಟಾ, ಚಂದ್ರಗಿರಿ.
ಇದು ಚಂದ್ರಗಿರಿ. ಓಕೆ.
ಚಂದ್ರಗಿರಿ ಅದು ಇನ್ನೊಂದು ಎರಡು ವರ್ಷ ಬೇಕು ಅದಕ್ಕೆ, ಒಳ್ಳೆ ಕ್ರಾಪ್ ಬರ್ತದೆ ಚಂದ್ರಗಿರಿ.
ಹ್ಮ್ ಹ್ಮ್ ಓಕೆ. ಇದೇನು ಲೋಕಲ್ ತಳಿನಾ ಅಥವಾ ವಿದೆ?
ಇಲ್ಲ ಇಲ್ಲ, ನಾವು ಅದು ಲೋಕಲ್ ತಳಿಯಲ್ಲ, ನಾವು ಇದು ಬಾಳೆಹೊನ್ನೂರು ರಿಸರ್ಚ್ ಸೆಂಟ್ರಿಂದ ತಂದಿರೋದು.
ಹ್ಮ್ ಓಕೆ, ತಂದಿರೋದಾ? ಓಕೆ.
ಅಲ್ಲಿಂದ ತಂದು ನಾವು ಇಲ್ಲಿ ಸೀಡ್ ಮಾಡಿ ಅದನ್ನು ನರ್ಸರಿ ಮಾಡಿರೋದು.
ಇದಿನ್ನೂ ಹಣ್ಣಿಗೆ ಬಂದಿಲ್ಲ.
ಹಣ್ಣು ಪಿಕ್ ಮಾಡಾಯ್ತು ನಾವೀಗ ಆಲ್ರೆಡಿ, ಈಗ ಮುಗ್ದೋಗಿದೆ.
ಓಕೆ, ಇದು ಬಿಟ್ಟಿತ್ತಾ?
ಇಲ್ಲ ಇದೆ,
ಹೌದು ಹೌದು
ಓಕೆ, ಹೌದು.
ಅದಕ್ಕೆ ಕೆಲಸ ಹಿಡಿತೆ, ಅದಕ್ಕೆ
ಪಿಕ್ ಮಾಡಿ ಅದು ಏನು
ಹೌದು
ಓಕೆ.
ಕಮ್ಮಿ.
ಹೌದು.
ಹ್ಮ್
ಈಗೇನಂದ್ರೆ ಇದಕ್ಕೆ ಕೆಲಸ ಜಾಸ್ತಿ ಹಿಡಿತದೆ.
ಬನ್ನಿ.
ಹ್ಮ್ ಹ್ಮ್ ಹ್ಮ್
ವರ್ಷದಲ್ಲಿ ಎರಡು ಸ್ಪ್ರೇ ಮಾಡ್ತೇವೆ, ಮೂರು ಗೊಬ್ಬರ ಹಾಕ್ತೇವೆ ಅದಕ್ಕೆ ಚಂದ್ರಗಿರಿಗೆ, ಬಟ್ ಲಿಂಡನ್ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಬಟ್ ಅದಕ್ಕೆ ಏನಂದರೆ ನಾವು ರೋಬಿಸ್ಟಕ್ಕೆ ಸ್ವಲ್ಪ ಈ ಸ್ಪ್ರೇ ಇದೆಲ್ಲ ಕಡಿಮೆ ಇದೆ, ಒಂದು ಸ್ಪ್ರೇ ಮಾಡ್ತೀವಿ.
ಹ್ಮ್ ಹ್ಮ್ ಓಕೆ.
ಅಲ್ಲಿಂದ ಮೂರು ಗೊಬ್ಬರನ ಅದಕ್ಕೆ ಹಾಕ್ತೀವಿ.
ಹ್ಮ್ ಹ್ಮ್ ಹ್ಮ್
ಅಡಿಕೆಗೂ ಅಷ್ಟೇ ಮೂರು ಗೊಬ್ಬರ ಮಾಡ್ತೀವಿ, ಮೆಣಸಿಗೂ ಮೂರು.
ಹ್ಮ್ ಗೊಬ್ಬರ ಅಂದ್ರೆ ಯಾವ ಥರ ಗೊಬ್ಬರ ಯೂಸ್ ಮಾಡ್ತೀರಾ?
ಮೆನ್ಯೂರ್ ಫರ್ಟಿಲೈಸರ್ ಏನು ಗೌರ್ಮೆಂಟ್ ಸರ್ಗ ಏನು ಫರ್ಟಿಲೈಸರ್ ಬರುತ್ತೆ ಅದನ್ನು ಯೂಸ್ ಮಾಡ್ತೀವಿ.
ಓಕೆ ಓಕೆ ಓಕೆ
ಒಂದು ರೌಂಡಲ್ಲಿ ನಾವು ಎಲ್ಲ ದನಿನ ಗೊಬ್ಬರನ ಇಲ್ಲಿ ತನಕ ಒಂದು ರೌಂಡ್ ಮಾತ್ರ ಕೊಟ್ಟಿದ್ದೀವಿ, ದನಿನ ಗೊಬ್ಬರನ, ಕೊಟ್ಟಿಗೆ ಗೊಬ್ಬರ ಆ ರೀತಿ
ಓಕೆ ಸಾವಯವ ಕೃಷಿ. ಓಕೆ ಓಕೆ ಅಂದ್ರೆ ನೀವು ಈಗ ಒಂದು ಜಮೀನಲ್ಲೇ ಅಡಿಕೆ, ಮೆಣಸು ಮತ್ತೆ ಕಾಫಿ ಮೂರು ಬೆಳೆಯನ್ನ ಬೆಳೆದಿದ್ದೀರ.
ಮಿಶ್ರ ಬೆಳೆ.
ಮಿಶ್ರ ಬೆಳೆಯನ್ನು ಮಾಡಿದ್ದು.
ಸಿಲ್ವಾರು ಸಿಲ್ವರು ಕೂಡ.
ಹೌದು ಹೌದು ಹೌದು.
ಈ ಸಿಲ್ವರ್ ಎಲ್ಲ ಎಷ್ಟು ವರ್ಷಕ್ಕೊಂದ್ಸಲ ಕಟಾವು ಮಾಡಿಸ್ತೀರಾ?
ಇದು ಕಟಾವಿಗೆ ಬರ್ಬೇಕಾದ್ರೆ ಒಂದು ನನ್ನ ಅಂದಾಜು ಒಂದು ಇಪ್ಪತ್ನಾಲ್ಕು ವರ್ಷ ಬೇಕಿದು. ಯಾಕೆಂದರೆ ಇದ್ರ ಜೊತೆ ಮೆಣಸು ಬೆಳೆಸ್ಕೊಂಡಿದ್ದೀವಿ, ಫ್ರೀಯಾಗಿ ಏನು ಅದನ್ನ ಬಿಟ್ಟಿಲ್ಲ.
Okay ಓಕೆ
ಅದರಲ್ಲೂ ಮೆಣಸಿರೋದ್ರಿಂದ ಆ ಫಾಸ್ಟ್ ಗ್ರೋತ್ ಬರಲ್ಲ ಅದು.
ಓಕೆ
ಇಲ್ಲ ಅಂದರೆ ಸರಿಯಾದ ಬರೀದೇ ಸಿಲ್ವರ್ನ ನಾವು ಆ ನಟ್ಕೊಂಡು ಬೆಳೆಸಿದ್ರೆ ಹದಿನಾಲ್ಕು ವರ್ಷಕ್ಕೆಲ್ಲ ಕಟಾವು ಬರುತ್ತೆ ಅದು.
ಓಕೆ ಓಕೆ
ಆದರೆ ಇದು ಇಪ್ಪತ್ತು ಇಪ್ಪತ್ನಾಲ್ಕು ವರ್ಷ ವರ್ಷ ಕಾಲ ನಾವು ಕಾಯಬೇಕಾಗುತ್ತೆ ಅದು ಒಳ್ಳೆ ಇದು ಬರೋ ಕಟಿಂಗ್ ಬರಬೇಕಾದ್ರೆ.
ಓಕೆ ಇವಾಗ ಈಗ ಒಂದೇ ಜಮೀನಿನಲ್ಲಿ ಇಷ್ಟೊಂದು ಮಿಶ್ರ ವ್ಯವಸಾಯ ಪದ್ಧತಿ ಮಾಡಿದಿರಲ್ಲ, ಅದು ಬೆಳೆಗಳೇನೋ ಅದು ಇಳುವರಿ ಕಮ್ಮಿ ಆಗಕ್ಕೇನೋ ಪ್ರಾಬ್ಲಮ್ ಆಗಲ್ವಾ?
ಹ್ಞೂ ಹ್ಞೂ ಏನು ವ್ಯತ್ಯಾಸ ಆಗಲ್ಲ. ನಾವೀಗ ಶೇಡ್ ಕಂಟ್ರೋಲ್ ಕರೆಕ್ಟ್ ಮಾಡ್ಕೋಬೇಕು.
ಹಾ,
ನಾವು ಶೇಡ್ನ ಜಾಸ್ತಿ ಬಿಟ್ಟಾಗ ಬೆಳೆ ಬರಲ್ಲ. ಬೆಳೆ ನೆರಳು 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 ಕಂಟ್ರೋಲ್ನ ಸರಿಯಾದ ರೀತಿ ಮಾಡ್ಕೊಂಡ್ರೆ ನಾವು ಆ ಜೂಲ್ ಏನು ಮರ್ಗಸಿ ತೆಗಿತೀವಿ, ಹೆಚ್ಚಿನ ನೆರಳು ಬರದಾಗೆ ಕಂಟ್ರೋಲ್ ಮಾಡಿದರೆ ಎಲ್ಲ ಬೆಳೆಗೂ ಅನುಕೂಲ ಆಗುತ್ತೆ, ಏನು ತೊಂದರೆ ಆಗಲ್ಲ.
ಅಂದ್ರೆ ನೆರಳು. ಓಕೆ. ಹ್ಮ್ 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 ಓಕೆ ಓಕೆ.
ಈಗ ನಮ್ದೇನಾಗಿದೆ, ಈಗ ಒಳ್ಳೆ ಫಸಲು ಬರೋಂಥ ಲೆವೆಲಿಗೆ ಬಂದು ನಿಂತಿದೆ.
ಹ್ಮ್ ಹ್ಮ್ ಹ್ಮ್
ಇನ್ನು ಒನ್ ಆರ್ ಟೂ ಇಯರ್ಸಲ್ಲಿ ನಮಗೆ ಪರ್ ಹೆಕ್ಟರ್ನಲ್ಲಿ ನನ್ನ ನಿರೀಕ್ಷೆ ಪ್ರಕಾರ ಅಟ್ಲೀಸ್ಟ್ ಒನ್ ಟನ್ನು ಇದು ಬರ್ತದೆ, ಏನು ಅರಬಿಕಾ.
ಹ್ಮ್ ಓಕೆ
ಅಲ್ಲಿಂದ ಚೆರಿ ಆದ್ರೂ ರೋಬಿಸ್ಟದಲ್ಲಿ ಒಂದು ಮೂವತ್ತು ಮೂಟೆ ಚೆರಿ ಪರ್ ಎಕರ್ ಬರುತ್ತೆ ಇದರಲ್ಲಿ.
ಓಕೆ ಅಂದ್ರೆ ಮೂರು ತಳಿನೂ ಇದೆ ಈ ನಿಮ್ಮ ಬಾಟಲ್.
ಆದರೆ ಮೂರು ತಳಿನೂ ಇದೆ, ಮೂರನ್ನು ನಾವು ನೆಕ್ಸ್ಟ್ ಎಕ್ಸ್ಪೆಕ್ಟ್ ಮಾಡ್ಬೋದು.
ಓಕೆ. ಹ್ಮ್
ಇನ್ನು ಟೂ ಇಯರ್ಸಲ್ಲಿ ನಾವು ನಾನು ಏನು ಹೇಳಿದ್ದೀನಿ ಆ ಮಟ್ಟಕ್ಕೆ ಹೋಗುತ್ತೆ ಇದು ಅಂತೇಳಿ.
ಗಿಡದಲ್ಲಿ ತೋರಿಸ್ಬೋದಾ ಸ್ವಲ್ಪ ವೀಕ್ಷಕರಿಗೆ ಅರ್ಥ ಆಗಂಗೆ? ಇದ್ರಲ್ಲಿ ಅರಬಿಕಾ ಯಾವ್ದಿದೆ, ರೋಬೆಸ್ಟಾ ಯಾವ್ದಿದೆ ಅಂತ ನನಗೂ ಗೊತ್ತಾಗಲ್ಲ ಅಲ್ವಾ, ನಿಮ್ಗಾದ್ರೆ ಗೊತ್ತಿರುತ್ತೆ, ನಮ್ಗೆ ಅದ್ರ ಬಗ್ಗೆ ಅಷ್ಟು ಐಡಿಯಾ ಇರೋದಿಲ್ಲ.
ಸ್ವಲ್ಪ ಇದು ಅರಬಿಕಾ ಪ್ಲಾಂಟ್, ಇದು ಚಂದ್ರಗಿರಿ ಅಂತೇಳಿ.
ಇದಾ? ಓಕೆ, ಹೇಳಿದ್ರಲ್ಲ ನೀವು ಚಂದ್ರಗಿರಿ ತೋರ್ಸಿದ್ರೆ.
ಇದು ಹೌದು, ಇದು ಇದಕ್ಕಿನ್ನು
ಓಕೆ, ಚಂದ್ರಗಿರಿ ಅರಬಿಕಾದಲ್ಲಿ ಬರೋದೇನಾ? ಓಕೆ ಓಕೆ ಓಕೆ.
ಹೌದೌದು ಹೌದೌದು ಚಂದ್ರಗಿರಿ ಅಂತೇಳಿ. ರೋಬಿಸ್ಟಾ ಬಂದು ನೋಡಿ ಈ ತರ ಬರುತ್ತೆ. ಇದು ರೋಬಸ್ಟಾ ಪ್ಲಾಂಟ್. ಇದು
ನೀವ್ ಹೆಂಗೆ ಡಿಫ್ರೆನ್ಸ್ ಗೊತ್ತು ಮಾಡ್ತೀರಾ?
ಇಲ್ಲಿ ಇಲ್ಲಿ ಈ ಲೀವ್ಸ್ ಅಲ್ಲಿ ನಿಮ್ಗೆ ಗೊತ್ತಾಗುತ್ತೆ ಎಲೆಯಲ್ಲಿ ರೋಬಿಸ್ಟಾ ಪ್ಲಾಂಟ್ ಯಾವುದು.
ದೊಡ್ಡ ಎಲೆ,
ದೊಡ್ಡ ಎಲೆನಾ?
ಈ ಹೌದು, ಇದು ಇದರಲ್ಲಿ ನಿಮ್ಗೆ ವ್ಯತ್ಯಾಸ ಗೊತ್ತಾಗುತ್ತೆ.
ದೊಡ್ಡ ಎಲೆ.
ಓಕೆ
ಇದು ಅರೇಬಿಕಾದಲ್ಲಿ ಈ ತರ ಚಿಕ್ಕ ಎಲೆ ಬರ್ತದೆ.
ಓಕೆ, ದೊಡ್ಡ ಎಲೆ ಇರೋದೆಲ್ಲ ರೋಬೆಸ್ಟಾ.
ರೋಬಿಸ್ಟಾ ಪ್ಲಾಂಟ್ ಹೌದು, ಈ ತರ ರೋಬಸ್ಟ ಅಂತ ಗೊತ್ತಾಗ್ತದೆ.
ಕಾಯಿನೂ ತೋರಿಸಿ, ಇಲ್ಲಿದೆ ನೋಡಿ ಸ್ನೇಹಿತರೆ ಕಾಯಿ. ಹಾ,
ಇದೆಲ್ಲ ರೋಬಸ್ಟ ಸಣ್ಣ ಎಲೆ ಬರುತ್ತೆ, ಸಣ್ಣ ಹಣ್ಣು ಬರುತ್ತೆ.
ಹಣ್ಣು ಬರುತ್ತೆ,
ಓಕೆ.
ಅರೇಬಿಕಾ ದಪ್ಪದ ಬರುತ್ತೆ.
ಅದರಲ್ಲಿ ದಪ್ಪ ಬರುತ್ತೆ, ಸ್ಮೂತ್ ಅಲ್ಲಿ ಇರುತ್ತೆ ಅದು ಅರಬಿಕ್
ಓ, ಇದು ದಪ್ಪ ಬರುತ್ತಾ?
ಹಾ, ಇದು ಇಷ್ಟು ರಫ್ ಬರಲ್ಲ
ದಪ್ಪ ಬರುತ್ತೆ, ಸ್ಮೂತ್. ಹೌದು
ಹ್ಮ್
ಪಿಕ್ಕಿಂಗಿಗೆಲ್ಲ, ಒಂದು ಪಿಕ್ ಮಾಡಿ
ಹೌದು,
ಓಕೆ.
ರಫ್ ಬರುತ್ತೆ.
ಹಾ, ಇಲ್ಲ ಇದೆ ಆಯ್ತು.
ಅದು ತುಂಬಾ ಸ್ಮೂತ್ ಇರುತ್ತೆ ಅರಬಿಕಾ.
ಹ್ಮ್
ಬೇಳೆನೂ ಅಷ್ಟೇ ಸಣ್ಣದು ಇದರಲ್ಲಿ.
ಓಕೆ.
ರೋಬಸ್ಟ ಬೇಳೆ ಅಂದ್ರೆ ಸಣ್ಣದ ಬೇಳೆ ಅಂತ, ಅರೇಬಿಕಾ ದಪ್ಪದ ಬೇಳೆ ಬರುತ್ತೆ.
ಹ್ಮ್ ಓಕೆ. ಮೆಣಸೆಲ್ಲ ಯಾವ ರೀತಿ ಅದೆಲ್ಲ ಒಂದು ವರ್ಷಕ್ಕೆ ಒಂದ್ಸತಿನ ಟೂ ಟೈಮ್ಸ್ ಬರುತ್ತಾ?
ಇಲ್ಲ, ಇಯರ್ಲಿ ಒನ್ಸ್ ಕ್ರಾಪ್ ತೆಗಿತೀವಿ ನಾವು. ಅದು ವರ್ಷಕ್ಕೆ ಒಂದೇ ಬೆಳೆ ಬರೋದು.
ಓಕೆ.
ಬಟ್ ಇದು ಇನ್ನೂ ಐದು ವರ್ಷ ಬಳ್ಳಿ ತುಂಬಿಲ್ಲ ನಮಗೆ. ಇನ್ನೊಂದು ಒಂದು ವರ್ಷ ಎರಡು ವರ್ಷ ಬೇಕಾದರೆ ಇದು ಮಾ ಎತ್ತರಕ್ಕೆ ಹೋಗುತ್ತೆ.
ಓಕೆ
ನಾವು ಒಂದು ಟ ಎಕರೆಗೆ ಕನಿಷ್ಠ ಆದರೂ ಒನ್ ಟನ್ ಮೆಣಸನ್ನು ನಿರೀಕ್ಷೆ ಮಾಡ್ಬೋದು,
maximum
okay.
Maximum one ton.
ಇದೆಲ್ಲ ಯಾವ ಸೀಸನ್ ಅಲ್ಲಿ ಬರುತ್ತೆ? ಯಾವ ತಿಂಗಳಲ್ಲಿ ಬರುತ್ತೆ? ವರ್ಷಕ್ಕೆ ಕಟಾವಿಗೆ ಬರೋದ್ರಿಂದ ಜನವರಿಲಿ ಬರುತ್ತಾ?
ಕಟ ಕಟಾವಿಗೆ ಬರುತ್ತೆ ಜನವರಿ ಜನವರಿ ಎಂಡ್ ತನಕ ಇದು ಕಟಾವಿಗೆ ಬರುತ್ತೆ. ನಾವು ಸ್ವಲ್ಪ ನೀರು ಕೊಡೋದ್ರಿಂದ ಸ್ವಲ್ಪ ಅರ್ಲಿಯಾಗಿ ಬರುತ್ತೆ ಇದು.
ಓಕೆ ಓಕೆ ಓಕೆ
ನ್ಯಾಚುರಲ್ ಆಗಿ ಮಳೆಗೆ ಬಂದರೆ ನಿಮಗೆ ಜನವರಿ ಜನವರಿ ಎಂಡ್ ತನಕನೂ ಕಟಾವು ಬರುತ್ತೆ.
ಹ್ಮ್. ಅಂದ್ರೆ ನಾನ್ ಕೇಳೋದೇನು ಅಂದ್ರೆ, ಈ ಕಾಫಿ ಕೆಲಸ ನಡೀತಾ ಇರುತ್ತಲ್ಲ, ಅದ್ರ ಜೊತೆಗೆ ಅದನ್ನು ಬಂದಿರುತ್ತಾ? ಹಾ.
ಹಾಂ, ಎರಡು ಕೆಲಸ ನಾವು ಒಟ್ಟೊಟ್ಟಿಗೆ ಮಾಡ್ಕೊಂಡು ಹೋಗ್ತೀವಿ. ಮೆಣಸಿಗೆ ಮಾಡುವಂಥ ಕೆಲಸದ ಮೆಣಸಿಗೆ ಸ್ಪ್ರೇ ಆಗಲಿ,
ಓಕೆ.
ಕಾಫಿ ಸ್ಪ್ರೇ ಆಗಲಿ, ಅದು ಒಟ್ಟೊಟ್ಟಿಗೆ ಮಾಡ್ಕೊಂಡು ಹೋಗ್ತಾ ಇದ್ವಿ.
ಹ್ಮ್. ಓಕೆ
ಅಂದರೆ ಎಕ್ಸ್ಟ್ರಾ ವರ್ಕ್ ಅಂದರೆ ಇದಕ್ಕೆ ಒಂದು ಗೊಬ್ಬರ, ಎರಡು ಸ್ಪ್ರೇ ನಾವು ಜಾಸ್ತಿ ಮಾಡ್ತೀವಿ ಇದಕ್ಕೆ ಇದಕ್ಕೆ
ಓಕೆ. ಇದಕ್ಕೆ ಅಂದ್ರೆ ಸೇಮೇ ಇರುತ್ತೆ ಆಲ್ಮೋಸ್ಟ್ ಎರಡಕ್ಕೂ.
ಹೌದು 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 ಹೌದು.
ಓಕೆ. ಹ್ಮ್. ಅಡ್ಕೆದೆಲ್ಲ ಹೆಂಗೆ ಇಳುವರಿ ಪರವಾಗಿಲ್ವಾ, ಚೆನ್ನಾಗಿದೆಯಾ?
ಇಲ್ಲ, ಅಡಿಕೆ ನನಗೆ ಇದಲ್ಲದೆ ಮೂರು ಎಕರೆ ಅಡಿಕೆ ನನಗೆ ಮನೆ ಹತ್ರ ಇದೆ.
ಹ್ಮ್. ಓಕೆ
ಅದು ಈ ವರ್ಷ ಸ್ವಲ್ಪ ಮಳೆ ಹೆಚ್ಚಾದ್ರಿಂದ ಇಳುವರಿ ಕಮ್ಮಿ ಆಯಿತು.
ಓಕೆ.
ಪ್ರತಿ ವರ್ಷ ನಮ್ಮದು ಮೂರು ಎಕರೆಯಲ್ಲಿ ನಾವು ನೂರ ಎಂಬತ್ತು ಕ್ವಿಂಟಲ್ ತನಕನೂ ಹಸಿ ಗೋಟನ್ನು ತೆಗಿತೀವಿ.
ಹ್ಮ್.
ನೂರ ಎಂಬತ್ತು ಕ್ವಿಂಟಲ್ ಇನ್ನೂರು ಕ್ವಿಂಟಲ್ ತನಕ ತೆಗೆದಿದ್ದೀವಿ ನಾವು.
ಓಕೆ. ನೀವು ಚೇಣಿ ಕೊಡೋದಾ ಅಥವಾ ಬೇಯಿಸೋದಾ?
ಇಲ್ಲ, ನಾವು ಚೇಣಿ ಕೊಡ್ತೀವಿ. ಅಂದರೆ ಕೆ ಜಿಗೆ ಐವತ್ತ್ಮೂರು ರೂಪಾಯಿ ಪರ್ ಕಿಲೋ ಅಂತೇಳಿ ಅವರು ಸಕ್ಕರೆಪಟ್ಟಣದವರು ಬಂದು ಅವರೇ ಕುಯ್ದು ಅವ್ರು ತೂಕ ಮಾಡಿ ಅವ್ರು ತೊಗೊಂಡು ಹೋಗ್ತಾರೆ.
ಹ್ಮ್ ಹ್ಮ್ ಹ್ಮ್. ಸಕ್ಕರೆ ಪಟ್ಟಣ ಕೊಡ್ತೀರ? ಹ್ಮ್ ಹ್ಮ್.
ಬಟ್ ನಮಗೇನಿದೆ, ಮೊದಲು ಅಡ್ವಾನ್ಸ್ ಕೊಟ್ಟಿರ್ತಾರೆ, ಒಂದು ಲಕ್ಷ ಎರಡು ಲಕ್ಷ ಕೊಟ್ಟಿರ್ತಾರೆ.
ವರ್ಷಕ್ಕೆ ಮೂರು ಸತಿ ಕುಯ್ತಾರಾ?
ಮೂರು ಸರಿ ಎರಡು ಸರಿ, ಇಲ್ಲ ಎರಡು ಸರಿ ಬಂದರೆ ಎರಡು ಸರಿ ಕಟಾವು ಮಾಡ್ತಾರೆ, ಇಲ್ಲ ಮೂರು ಸರಿ ಮೂರು ಸರಿ ಕಟಾವು ಮಾಡ್ಕೊಂಡು ಹೋಗ್ತಾರೆ.
ಓಕೆ. ಹ್ಮ್ ಹ್ಮ್ ಹ್ಮ್.
ಆ ಥರ
ಈಗ ಟೋಟಲ್ ಆಗಿ ಇದೆಲ್ಲ ನಿಮ್ದು ಕಾಫಿ ಎಷ್ಟು ಎಕರೆ ಇದೆ ಅಂಕಲ್?
ನಮ್ಮದು ಟೋಟಲ್ ನಮ್ಮ ನಂದು ನಮ್ಮದು ಒಟ್ಟು ಕುಟುಂಬ ಟೋಟಲ್ ನಮಗೆ ಮೂವತ್ತೆರಡು ಎಕರೆ ಟೋಟಲ್ ಬೌಂಡ್ರಿ ಇರೋದು, ಗದ್ದೆ ತೋಟ ಅಂತೇಳಿ.
ಹ್ಮ್. ಟೋಟಲ್ ಆಗಿ ಬಂದಿರೋದು. ಓಕೆ. ಹ್ಮ್ ಹ್ಮ್ ಹ್ಮ್.
ಬಟ್ ಇದು ನಾನು ನನ್ನ ಪರ್ಸನಲ್ ಇಂಡಿವಿಜುವಲ್ ಆಗಿ ನಾನು
ಇಂಡಿವಿಜುವಲ್
ಓಕೆ.
ಡೆವಲಪ್ ಮಾಡಿ ಮಾಡಬೇಕು ಅಂತ ಹೇಳಿ.
ಎಷ್ಟು ವರ್ಷ ಆಯ್ತು ಇದನ್ನೆಲ್ಲ ತೋಟ ಮಾಡಿ?
ಇದು ಐದು ಐದು ವರ್ಷ ಐದು ವರ್ಷ
ಐದು ವರ್ಷ. ಚೆನ್ನಾಗಿಟ್ಟಿದ್ದೀರಾ ತೋಟ ಎಲ್ಲ.
ಸ್ವಂತ ಕೆಲಸ ಮಾಡ್ತಾರೆ ಎಲ್ಲ.
ಹೌದು, ಹಂಗೆ ಮಾಡ್ಬೇಕು ಹುಡುಗರು. ದೊಡ್ಡವ್ರು ನೋಡಿ ಅದೇ ಇನ್ಸ್ಪಿರೇಷನ್.
ನೀರಿಗೆಲ್ಲ ಮೋಟರ್ ವ್ಯವಸ್ಥೆ ಇದೆ,
ಓಕೆ, ಇದಾ?
ನೀರಿದೆ.
ಓಕೆ.
ನೀರು ನಾವೊಂದು ಹತ್ತು ಹತ್ತು ಎಕರೆಗಾಗುವಷ್ಟು ನೀರು ಹೊಡಿಬೋದು.
ಬೋರ್ವೆಲ್,
ಏನು ಟ್ವೆಂಟಿ ಫೋರ್ ಅವರ್ ರನ್ ಆಗುತ್ತೆ, ಏನು ತೊಂದರೆ ಇಲ್ಲ.
ಆಮೇಲೆ ನೀರಿಂದೆಲ್ಲ ಅಂಕಲ್ ಏನು ಆಯ್ ನೀರ್ ಬಿಡ್ತೀರಾ ಅಥವಾ ಡ್ರಿಪ್ ಇರಿಗೇಷನ್, ಸ್ಪ್ರಿಂಕ್ಲಿಂಗ್?
ಹ್ಞೂ ಇಲ್ಲ, ನಾನು ಅನಿ ಸ್ಪ್ರಿಂಕ್ಲರ್ ಸ್ಪ್ರಿಂಕ್ಲರ್
ಸ್ಪ್ರಿಂಕ್ಲರ್.
ಸ್ಪ್ರಿಂಕ್ಲಿಂಗಾ ಎಲ್ಲಾ ಕಡೆ ಕಾಫಿ ತೋಟದಲ್ಲೇ ಅಷ್ಟೇನಾ?
ಹೌದು ಹೌದು, ಎಲ್ಲ ಕಡೆ ಹೌದು ಹೌದು.
ಓಕೆ.
ಬಟ್ ಮುಂದೆ ನಾನು ಪ್ರಕಾರ ನೆಕ್ಸ್ಟು ಅಡಿಕೆಗೆ ಮಾತ್ರ ಅದನ್ನ ಡ್ರಿಪ್ ಮಾಡಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್.
ಯಾಕಂದರೆ ನಾನು ಇದ್ರ ಜೊತೆಲೇ ನೀರು ಕೊಡೋಕೆ ಹೋದಾಗ ಅದು ಬ್ಲಾಸಮ್ ಬರುತ್ತೆ.
ಹೌದು, ಅಡಿಕೆಗೆ ಡ್ರಿಪ್. ಹೌದು ಹೌದು ಹೌದು.
ಹಾಗಾಗಿ ಅಡಿಕೆಗೆ ಈ ವರ್ಷದಿಂದಲೇ ಮಾಡಬೇಕು ಅಂತ ನಿರೀಕ್ಷೆ ಮಾಡಿದ್ದೀನಿ.
ಡ್ರಿಪ್ ಬೆಸ್ಟ್ ಬೇಸಿಗೆಲೆಲ್ಲ.
ಎತ್ತರ ಜಾಗದಲ್ಲಿ ಒಂದು ಟ್ಯಾಂಕ್ ಮಾಡಿಬಿಟ್ಟು ಅದಕ್ಕೆ ಯಾವಾಗಲೂ ಡ್ರಿಪ್ ವ್ಯವಸ್ಥೆ ಮಾಡೋಣ ಅಂತ.
ಹಾ. ನಿಮ್ ಕಡೆ ಎಲ್ಲ ನೀರಿಂದ ಏನು ಸಮಸ್ಯೆ ಆಗಲ್ಲ ಅನ್ಸುತ್ತೆ, ಮಳೆ ಎಲ್ಲ ಜಾಸ್ತಿ ಇದೆಯಲ್ಲ.
ಖಂಡಿತ ಖಂಡಿತ ನೀರಿನ ಸಮಸ್ಯೆ ಇಲ್ಲ. ನೀರಿನ ಸಮಸ್ಯೆ ಬಂದು ನಮ್ಮದು ಬೋರ್ ರನ್ ಆಗ್ತವೆ, ಏನು ತೊಂದರೆ ಇಲ್ಲ. ನಮ್ಗೆ ಟೈಮಿಗೆ ಕರೆಕ್ಟಾಗಿ ಬರಲಿಲ್ಲ ಅಂದರೆ ನಾವು ಬೋರಲ್ಲಿ ಹೊಡೆದ್ಬಿಡ್ತೀವಿ.
ಓಕೆ, ನೀರಿಂದ ಏನು ಪ್ರಾಬ್ಲಮ್ ಇಲ್ಲ. ಹಾ ಹಾ.
ಇಷ್ಟು ವರ್ಷ ನಾನು ಮಳೆ ಕಾಯ್ತಾನೆ ಇಲ್ಲ, ನಾನು ನೀರು ಹೊಡೆದು ರೆಡಿ ಆದಮೇಲೆ ಮಳೆ ನಿರೀಕ್ಷೆ ಮಾಡೋದು.
ಓಕೆ. ಇವಾಗ ಇನ್ನೊಂದು ಕ್ವಶನ್ ನನಗಿರೋದು, ಈ ಕಾಫಿ ಬೆಳೆಗೆ ಜಾಸ್ತಿ ನೀರ್ ಬೇಕಾ ಅಥವಾ ಕಮ್ಮಿ ನೀರಲ್ಲೇ ಮೇಂಟೈನ್ ಮಾಡ್ಕೊಂಡು ಬೆಳಿಬೋದಾ?
ಇಲ್ಲ, ನಮಗೆ ಕಮ್ಮಿ ನೀರಲ್ಲಿ ಮೇಂಟೈನ್ ಮಾಡ್ಬೋದು, ಇಲ್ಲ ಅಂತೆಲ್ಲ.
ಹ್ಮ್. ಓಕೆ
ನಾವು ಬ್ಲಾಸಮ್ ಟೈಮ್ನಲ್ಲಿ ಅಟ್ಲೀಸ್ಟ್ ಒಂದು ಇಂಚು ಮಳೆ, ಒಂದು ಹೂವು ಅರಳು ಟೈಮಲ್ಲಿ ಬಂದರೆ ಒಳ್ಳೆ ಬ್ಲಾಸಮ್ನ ಇದು ಮಾಡ್ಬೋದು.
ಓಕೆ. ಹೂವು ಅರಳುವಂಥ ಟೈಮ್. ಹ್ಮ್ ಹ್ಮ್. ಓಕೆ.
ಅದಕ್ಕೆ ನಾವು ಮಳೆ ಒಂದು ನಲ್ವತ್ತು ಸನ್ಸು ಮೂವತ್ತು ಸನ್ಸು ಈಗ ಬಂದು ಹೋಗುತ್ತೆ ಅನ್ನೋ ದೃಷ್ಟಿಲಿ ನಾವು ಮಳೆಗೂ ಮೊದಲು ನಾವು ಬ್ಲಾ ಹೂ ಬ್ಲಾಸಮ್ ಮಾಡಿಬಿಡ್ತೀವಿ ನಾವು.
ಹ್ಮ್ ಹ್ಮ್. ಓಕೆ, ಅದು ಬ್ಲಾಸಮ್ ಅದ್ರದ್ದು ಮಹತ್ವ ಹೇಳಿ ಅಂಕಲ್. ಅದು ಹೂ ಬಿಡುತ್ತಲ್ಲ, ಅದು ಯಾವ ರೀತಿ, ಅದ್ರ ಮಹತ್ವ ಏನು?
ಇಲ್ಲ, ಬ್ಲಾಸಮ್ ಅಂತ ಹೇಳಿದ್ರೆ ಕರೆ ಒಂದು ಈ ಮಿಸ್ಟ್ ಬೀಳೋ ಟೈಮ್ನಲ್ಲಿ ಆ ಮೊಗ್ಗು ಏನಿದೆ ನೋಡಿ, ಇದು ಈ ಥರ ಇದು ಹೆಚ್ಚಿಗೆ ಮಿಸ್ಟ್ ಬಿದ್ದ ಟೈಮಲ್ಲಿ ಇದೆಲ್ಲ ಮುಂದೆ ಬಂದಿರುತ್ತೆ.
ಹ್ಮ್ ಹ್ಮ್. ಓಕೆ. ಹ್ಮ್ ಹ್ಮ್. ಓಕೆ, ಹಾಂ, ನೋಡಿದ್ದೀನಿ ನಾನು.
ಹೌದು. ಆಮೇಲೆ ಗಿಡ ನಾವು ಯಾವಾಗಲೂ ನೀರಿನಲ್ಲಿ ಸೊಕ್ಕಲ್ಲಿ ಬಿಡೋಕ್ಕಿಂತನೂ ಗಿಡ ಒಂಚೂರು ಆ ನೀರಿನಲ್ಲಿ ಬತ್ತಬೇಕು.
ಹ್ಮ್ ಹ್ಮ್. ಓಕೆ. ಹ್ಮ್
ನೀರಿನ ಅಂಶ ಕಮ್ಮಿ ಆದ ತಕ್ಷಣ ಈ ಥರ ಮಿಸ್ಟಿಗೆ ಹೂವು ಬಂದ ತಕ್ಷಣ ನಾವು ಆ ಟೈಮಿಗೆ ಕರೆಕ್ಟಾಗಿ ನೀರು ಕೊಟ್ಟರೆ ಒಳ್ಳೆ ಬ್ಲಾಸಮ್ ಬರುತ್ತೆ.
ಹ್ಮ್ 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 ಹ್ಮ್. ಓಕೆ, ಹೂ ಚೆನ್ನಾಗಿ ಬಿಟ್ಟಷ್ಟು ಒಳ್ಳೆ ಇಳುವರಿ ಇದೆ ಅಂತ.
ಆ ಥರ ಒಳ್ಳೆ ಒಳ್ಳೇದು. ಆಮೇಲೆ ಹೆಚ್ಚಿನ ನೀರು ಕೊಟ್ಟು ಬ್ಲಾಸಮ್ ಆಗೋದಕ್ಕಿಂತ ಕಡಿಮೆ ನೀರಿನಲ್ಲಿ ಬ್ಲಾಸಮ್ ಬಂದರೆ ತುಂಬ ಒಳ್ಳೆ ಸೆಟ್ಟಿಂಗ್ ಬರುತ್ತೆ.
ಹಾಂ, ಓಕೆ, ಅರ್ಥ ಆಯ್ತು. ಹಾಂ, ಓಕೆ ಓಕೆ, ಅರ್ಥ ಆಯ್ತು.
ಬ್ಲಾಸಮ್ ಆದ್ಮೇಲೆ ಮತ್ತೆ ಅದನ್ನ ಉಳಿಸ್ಕೊಬೇಕು ಅಂದ್ರೆ ಸೆಕೆಂಡ್ ರೌಂಡ್ ನೀರು ಹೊಡಿಲೇಬೇಕು.
ಹೌದಾ?
ಹಾಂ ಹಾಂ ಅದು
ಹಾಂ.
ಹಾಂ,
ಫಿಫ್ಟೀನ್ ಡೇಸ್ ಮೊದಲು ಒಳಗಡೆ ಇನ್ನೊಂದು ರೌಂಡ್ ನಾವು ನೀರು ಕೊಟ್ಟಾಗ
ಹ್ಮ್ ಹ್ಮ್ ಹ್ಮ್.
ಫಸ್ಟು ಬ್ಲಾಸಮ್ಗೆ, ಆಮೇಲೆ ಸೆಟ್ಟಿಂಗಿಗೆ,
ಸೆಟ್ಟಿಂಗ್ ಚೆನ್ನಾಗಿ ಆಗ್ತದೆ.
ಓಕೆ.
ಹೌದು.
ಆಮೇಲೆ ಮತ್ತೆ ಅದನ್ನೇ ಕಂಟಿನ್ಯೂ ಮಳೆ ಬರೋ ತನಕ ಎವ್ರಿ ಫಿಫ್ಟೀನ್ ಡೇಸ್ ನೀರು ಹೊಡ್ಕೊಂಡು ಹೋಗ್ತಾ ಇರಬೇಕು.
ಹಾಂ, ಓಕೆ, ಫಿಫ್ಟೀನ್ ಡೇಸ್ಗೆ ಒಂದ್ಸಲ.
ಹಾಂ, ಫಿಫ್ಟೀನ್ ಟ್ವೆಂಟಿ ಡೇಸ್ ಅದು ಡಿಪೆಂಡ್ಸ್ ನಮಗೆ ನೀರು ಹೆಂಗೆ ಕವರ್ ಆಗುತ್ತೆ ಅದ್ರ ಮೇಲೆ.
ಹ್ಞೂ. ಹ್ಞೂ.
ಆವಾಗ ಏನು ಹೂವು ಅರಳಿ ಅದು ಕರ್ತು ಹೋಗುತ್ತೆ. ಆ ಟೈಮಲ್ಲಿ ನಾವು ನೀರು ಕೊಡೋದ್ರಿಂದ ಅದು ಕರೆಕ್ಟಾಗಿ ಈಚೆ ಬರುತ್ತೆ.
Okay ಓಕೆ
ಹೂವಿನ ಮೇಲೆ ಯಾವತ್ತೂ ನೀರು ಬೀಳಬಾರ್ದು.
ಓಕೆ ಓಕೆ
ಮಳೆ ಬಂದ್ರೂ ಅದು ಫೇಲ್ಯೂರ್ ಅಂತ, ನೀರು ಹೊಡೆದ್ರೂ ಅದು ಫೇಲ್ಯೂರ್ ಅಂತ ಆಗ್ತದೆ.
okay ಓಕೆ. ಇವಾಗ ಇಷ್ಟೆಲ್ಲ ಕಷ್ಟಪಟ್ಟು ಒಂದು ಕಾಫಿ ಬೆಳೆ ಇರ್ಬೋದು, ಮೆಣಸು ಇರ್ಬೋದು, ಈ ಥರ ಎಲ್ಲ ಬೆಳೆದಾಗ ನಿಮಗೆ ಅದಕ್ಕೆ ತಕ್ಕಂತೆ ಅದಕ್ಕೆ ರೇಟ್ ಸಿಗುತ್ತಾ ಮಾರ್ಕೆಟಿಂಗಲ್ಲಿ?
ಖಂಡಿತ ರೇಟಿಗೆ ನಾವು ಈಗಾಗಲೇ ಮೂರು ವರ್ಷದಿಂದ ಕಾಫಿಗಾಗಲಿ ಮೆಣಸಿಗಾಗಲಿ ರೇಟ್ ಕಡಿಮೆ ಆಗಿದೆ.
ಹಾಂ. ಓಕೆ. ಹ್ಞೂ.
ನಾವು ಕಡಿಮೆ ಟೈಮಲ್ಲಿ ಕೊಟ್ಟಿದ್ವಿ ಅಂತ ಏನಿಲ್ಲ, ಒಳ್ಳೆ ರೇಟ್ ಇರುವಾಗ ನಾವು ವ್ಯಾಪಾರ ಮಾಡಿ ಕೊಟ್ಟು ಕೊಟ್ಟಿದ್ದೀವಿ ನಾವು
ಓಕೆ, ನೋಡಿಬಿಟ್ಟು ಕೊಡ್ತೀರಿ. ಓಕೆ, ಬೆಳಿಬೋದು, ಮಾಡ್ಬೋದು.
ಮಾಡ್ಬೋದು.
ಓಕೆ
ಬಟ್ ನಮ್ಮ ನಿರೀಕ್ಷೆ ಏನಂದರೆ ನಾವು ಇಷ್ಟು ವರ್ಷ ಕಷ್ಟಪಡೋಕ್ಕೆ ಈಗ ಮಾಡ್ತಿರೋದ್ರಲ್ಲಿ ನಮ್ಗೆ ಒಳ್ಳೆ ರಿಸಲ್ಟ್ ತೆಗಿತೀವಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಇದೆ ಅಷ್ಟೇ.
ಓಕೆ ಓಕೆ. ಈಗಿನ ಕಾಲದ ಯುವಕರಿಗೆ ಆಸಕ್ತಿ ಇದೆಯಾ ಕಾಫಿ ಇದು ಇದು ಮಾಡೋದ್ರಲ್ಲೆಲ್ಲ ಈ ಕಡೆ ಭಾಗದಲ್ಲಿ?
ಖಂಡಿತ ಇದೆ. ಯುವಕರು ಈ ಭಾಗದಲ್ಲಿ ಯುವಕರು ಸ್ವಲ್ಪ ಓಡಾಡ್ತಿರೋದೇ ಯುವಕರೇ.
ಓಕೆ ಓಕೆ
ಆದರೆ ಎಲ್ಲರಲ್ಲೂ ಆ ಇಂಟ್ರೆಸ್ಟ್ ಬಂದಿದೆ. ಒಳ್ಳೆ ರೇಟ್ ಇರೋದ್ರಿಂದ ನಾವು ತೋಟ ಮಾಡಿ ನಾವು ನಮ್ಮಷ್ಟಕ್ಕೆ ಮಾಡ್ಬೋದು, ಸಾಧನೆ ಮಾಡ್ಬೋದು ಅನ್ನೋದು ಎಲ್ಲರಲ್ಲೂ ಇಂಟ್ರೆಸ್ಟ್ ಇದೆ ಈಗ.
ಓಕೆ. ಹ್ಮ್. ಓಕೆ, ಉತ್ತಮ ಅವರೇ ಉದಾಹರಣೆ.
<laughs>
ನಾವು ಬೇರೆ ಚಾಯ್ಸ್ ಇಲ್ದಲೇ ಬಂದಿದ್ದು, ಆದ್ರೆ ಈಗ ಇಷ್ಟಪಟ್ಕೊಂಡಿದೀವಿ.
ಅಲ್ಲ, ನಮ್ಮಲ್ಲಿ M B A M B A ಮಾಡಿದಂಥ ಹುಡುಗರು ಎಲ್ಲ ಬಂದು ಈಗ ಕೃಷಿ ಮೇಲೆ ಯಾಕೆ ಬೀಳ್ತಾ ಇದ್ದಾರೆ ಅಂದರೆ, ನೀವು
ಅಲ್ಲಲ್ಲ, ಭೂಮಿ ಯಾವ ಕೈ ಬಿಟ್ರು ಭೂಮಿ ನಮ್ಮನ್ ಕೈ ಬಿಡಲ್ವಲ್ಲ. ಹೌದೌದೌದು.
ನಾವು ಡಿಗ್ರಿ ಗ್ರಾಜುಯೇಟ್ ಆಗ್ಬಿಟ್ಟು
ಎಷ್ಟೇ ಡಿಗ್ರಿ ಎಂ ಬಿ ಎ ಇನ್ನೊಂದು ಮಾಡಿದ್ರು ಇನ್ನೊಬ್ರ ಕೈ ಕೆಳಗೆ ಕೆಲಸ ಮಾಡ್ಬೇಕು.
ಹೌದು. ಹ್ಮ್.
ಇದು ನಮ್ಮದು, ಇದು ನಮ್ಮನ್ನು ಯಾರು ಪ್ರಶ್ನೆ ಮಾಡೋಗಿಲ್ಲ. ನಾವು ನಾವು
ಐದು ನಿಮಿಷ ಇಲ್ಲಿ ಬಂದು ಹೋದ್ರೆ
ಹೌದೌದು.
ಹಾಂ ನಮಗೇನೇ
ಏನು ಇಂಥ ಯಾವುದು ಸಿಗಲ್ಲ.
ಹ್ಮ್.
ಮಾನಸಿಕ ನೆಮ್ಮದಿ ಇಲ್ಲ ಅಂದರೂ ತೋಟಕ್ಕೆ ಒಂದು ರೌಂಡ್ ಬಂದು ಹೋದ್ರೆ ಹಾಂ ಹಾಂ ಆವಾಗ ನಮ್ಗೆ ಈ ವರ್ಷ ಇಲ್ವಾ ರಿಸಲ್ಟು, ಈ ವರ್ಷ ಕಾಫಿ ಕಮ್ಮಿ ಆಯ್ತಾ, ಏನು ಸಾಲ ಮಾಡಿದ್ವಾ, ಏಯ್ ನೆಕ್ಸ್ಟ್ ಆದರೂ ಸೇರಿಸ್ತೀವಿ, ನಾವು ಏನಾದರೂ ಒಂದು ಲೆವೆಲಿಗೆ ಬರ್ತೀವಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಬರುತ್ತೆ ನಮಗೆ.
ಹೌದು, ನನಗೇನೆ ಹೆಂಗೆ ಎಷ್ಟು ತಂಪಾಗಿ ಫೀಲ್ ಆಗ್ತಿದೆ ಅಂತ ಅಂದ್ರೆ ಒಂಥರ. ಹ್ಮ್. ಓಕೆ ಓಕೆ.
ಮಿಶ್ರ ಬೆಳೆ ಏನಕ್ಕೆ ಮಾಡ್ತೀವಿ ಅಂದ್ರೆ, ಈಗ ಅರೇಬಿಕಾ, ರೋಬಸ್ಟಾ, ಕಾಫಿಲಿ ಎರಡು ಟೈಪ್ ಇದೆಯಲ್ಲ, ಮತ್ತೆ ಮೆಣಸು, ಅಡಿಕೆ ಒಂದ್ ತೋಟದಲ್ಲಿ ನಾಲ್ಕು ನೋಡಕ್ ಸಿಗುತ್ತೆ ನಿಮ್ಗೆ.
ಓಕೆ. ಹ್ಮ್ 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 ಹ್ಮ್. ಓಕೆ
ಈಗ ಅರೇಬಿಕಾ ರೇಟ್ ಜಾಸ್ತಿ, ಕೆಲಸ ಜಾಸ್ತಿ.
ಓಕೆ
ರೋಬಸ್ಟಾ ರೇಟ್ ಸ್ವಲ್ಪ ಕಮ್ಮಿ ಕಂಪ್ಯಾರಿಟಿವ್ಲಿ, ಕೆಲಸನೂ ಕಮ್ಮಿ.
ಓಕೆ. ಹಾಂ ಹಾಂ.
ರೋಬಸ್ಟಕ್ಕೆ ನೀರ್ ಜಾಸ್ತಿ ತಗೊಳುತ್ತೆ, ಅರೇಬಿಕಕ್ಕೆ ನೀರ್ ಜಾಸ್ತಿ ಬೇಕಂತ ಏನಿಲ್ಲ, ಅವಶ್ಯಕತೆ ಇಲ್ಲ.
ಹ್ಮ್ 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 ಹ್ಮ್.
ಮೆಣಸಿಗೂ ನೀರು ಬೇಕು. ಈಗ ನೀವು ಬರೀ ಬಳ್ಳಿ ಇದೆ, ನೀರು ಕೊಡ್ಲಿಲ್ಲ ಅಂದ್ರೆ ಅಷ್ಟು ಮೆಣಸು ಇದು ಬರಲ್ಲ, ಆಕ್ಚುಲಿ ಫಸಲು ಜಾಸ್ತಿ ಬರಲ್ಲ.
ಓಕೆ.
ನೋಡಿ, ಈ ವರ್ಷ ಈ ವರ್ಷ ನಾವು ನೋಡುವಾಗೆ ನಾವು ಪ್ರತಿ ತೋಟ ನಾನು ವಿಸಿಟ್ ಮಾಡಿದ್ದೀನಿ.
ಹ್ಮ್ ಹ್ಮ್
ಯಾರ ತೋಟದಲ್ಲೂ ಈ ಮಟ್ಟದ ಮೆಣಸು ಕ್ರಾಪು ಕಡಿಮೆ.
ಓಕೆ.
ಆಕ್ಚುಲಿ ಈ ಭಾಗದಲ್ಲಿ ಇಷ್ಟು ಮೆಣಸು ಈಗ ಈ ವರ್ಷ ಬಂದಿದೆ ಅಂದ್ರೆ
ಹಾಂ
ಹಾಂ
ಆಶ್ಚರ್ಯ ಪಡ ಖುಷಿ ಪಡಬೇಕು.
ಓಕೆ.
ಈಗ ನಮ್ಮ ತೋಟಕ್ಕೆ ನಾನು ನೆಕ್ಸ್ಟ್ ಕರ್ಕೊಂಡು ಹೋಗ್ತೀನಿ, ಹಳೆ ತೋಟಕ್ಕೆ ನೀರು ಕಡಿಮೆ ಆಗಿದೆ, ಸೊ ಮೆಣಸೆಲ್ಲ ತುಂಬಾ ಫೇಲ್ಯೂರ್ ಆಗಿದೆ.
ಓಕೆ. ಹಾಂ ಹಾಂ ಹಾಂ
ಸಣ್ಣ ಬೀಳಲೆಲ್ಲ ಚೆನ್ನಾಗಿದೆ ಅಷ್ಟೇ.
ಓಕೆ.
ಅದೇ ರೋಬಸ್ಟ ಈಗ ಮಿಶ್ರ ಬೆಳೆ ಮಾಡೋದ್ರಿಂದ ಈಗ ಅರೇಬಿಕಕ್ಕೆ ಒಂದು ರೇಟ್ ಕಡಿಮೆ ಆಯ್ತಾ, ರೋಬಸ್ಟದಲ್ಲಿ ಸಿಗುತ್ತೆ.
ಹ್ಞೂ ಹ್ಞೂ
ರೋಬಸ್ಟಲ್ಲಿ ಕಡಿಮೆ ಆದ್ರೆ ಅರೇಬಿಕಲ್ಲಿ ಸಿಗುತ್ತೆ.
ಹ್ಞೂ
ಈಗ ಕಾಫಿಗೆ ರೇಟ್ ಕಡಿಮೆ ಆಯ್ತು, ಕಾಫಿ ಫಸಲಿಲ್ಲ ಅಂದ್ರೆ ಮೆಣಸಲ್ಲಿ ಪಿಕಪ್ ಆಗ್ಬೋದು, ಅಥವಾ ಅಡಿಕೆ ಸಿಗುತ್ತೆ.
ಓಕೆ. ಯಾವುದಾದ್ರೂ ಒಂದು ಬೆಳೆ ನಿಮ್ಮನ್ನ ಕೈ ಹಿಡಿಯುತ್ತೆ.
ಯಾವ್ದಾದ್ರು ಒಂದ್ರಲ್ಲಾದ್ರೂ ಕೈ ಹಿಡಿಯುತ್ತೆ ಅಂತ ಅದೊಂದು ಬಂದ್ರೆ ಎಲ್ಲದ್ರಲ್ಲೂ ಬರುತ್ತೆ, ಇಲ್ಲಾಂದ್ರೆ ಒಂದ್ರಲ್ಲ ಒಂದಲ್ಲಾದ್ರೆ ಒಂದಲ್ಲಿ ಬೆನಿಫಿಟ್ ಆಗುತ್ತೆ ಅಂತ ಒಂದು
ಓಕೆ ಓಕೆ. ಲಾಸ್ ಅಂತೂ ಇಲ್ಲ.
ಹಾ, ಮಿಶ್ರ ಬೆಳೆ ಇರೋದ್ರಿಂದ ನಮಗೆ
ಲಾಸ್ ಅಂತ ಪ್ರಾಫಿಟ್ ಮಾರ್ಜಿನ್ ಕಡಿಮೆ ಇರುತ್ತೆ
ಹ್ಮ್
ಪ್ರಾಫಿಟ್ ಜಾಸ್ತಿ.
ಅಂತ ಬಿಟ್ರೆ ಲಾಸ್ ಅಂತ ಹೇಳಲ್ಲ.
ಓಕೆ.
ಸುಮ್ಮನೆ ಹೇಳ್ತಾರೆ ಈಗ ಅಯ್ಯೋ ನಮಗೆ ಲಾಸು ಲಾಸ್ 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 ಅಂತ ಏನಿಲ್ಲ, ಮಾರ್ಜಿನ್ ಕಡಿಮೆ ಇರುತ್ತೆ ಅದಕ್ಕೆ ಲಾಸ್ ಅಂತಾರೆ ಅಷ್ಟೇ.
ಹ್ಮ್ ಓಕೆ ಓಕೆ.
ನೋಡಿ,
ಈಗ ನೋಡಿ ಮಧ್ಯದಲ್ಲಿ ಬಾಳೆನೂ ಹಾಕೊಬೋದು, ಈಗ ಹಾಕಿಲ್ಲ. ಈಗ ಆನೆ ಕಟ್ ಹಾಕೋದ್ರಿಂದ ಎಲ್ಲ ಬಾಳೆನೆಲ್ಲ ಕಟ್ ಮಾಡಿ ಹಾಕ್ತಿದ್ದಾರೆ.
ಹ್ಮ್ ಹ್ಮ್ ಓಕೆ.
ಹಾ ಇತ್ತು ಬಾಳೆ ಇದ್ದಿದ್ದನ್ನೆಲ್ಲ ತೆಗೆದಿದ್ರು.
ಬಾಳೆ ಇಲ್ಲಿ ಫುಲ್ ಇಲ್ಲಿ ರೋಡಲ್ಲಿ ಫುಲ್ ಬಾಳೆ ಇತ್ತು.
ಓ, ಬಾಳೆ ಇದ್ರೆ ಆನೆ ದಾಂಧಲೆ ಜಾಸ್ತಿ ಆಗುತ್ತೆ ಅಂತ.
ಹ್ಮ್ ಆನೆ
ಹಾ, ಇಲ್ಲೇ ಮೇಲ್ಗಡೆ ಗುಡ್ಡ ಇದೆ, ಇಲ್ಲಿ ಯಾವಾಗ್ಲೂ ಆನೆ ಇರುತ್ತೆ.
ಓಕೆ. ಇಲ್ಲ, ನಾನೇ ಎಸ್ಕೇಪ್ ಆಯ್ತೀನಿ.
ಇಲ್ಲ ಆಕ್ಚುಲಿ ಲೊಕೇಶನ್ ಬರುತ್ತಲ್ಲ ಹಾಸನ್ ಡಿಸ್ಟ್ರಿಕ್ಟ್ ಇದು
ನೋಡಿ ಮೇಡಮ್, ಈ ತಗೊಳ್ಳಿ, ಈ ತರ ಬೀಳು ಈ
ಹಾ ಹಾ ಹಾ
ನೋಡಿ, ಇದು
ವರ್ಷದಲ್ಲಿ ಈ ತರ ಫಸಲು ಬೇರೆ ತೋಟಗಳಲ್ಲಿ ಕಡಿಮೆ ನಾವು ನೋಡಿದಾಗೆ,
ಓಕೆ. ಹಾ
ನೈಂಟಿ ಪರ್ಸೆಂಟ್ ಕಡಿಮೆ,
ಇಲ್ಲ ಅಂತ ಇಲ್ಲ, ನೈಂಟಿ ಪರ್ಸೆಂಟ್ ಕಡಿಮೆ.
ಹ್ಮ್ ಹ್ಮ್
ಓನ್ಲಿ ಟೆನ್ ಪರ್ಸೆಂಟ್ ಜನಗಳಿಗೆ ಎಷ್ಟು ಚೆನ್ನಾಗಾಗಿದೆ ಈ ಸರಿ.
ಹ್ಮ್
ಹ್ಮ್ ಹ್ಮ್ ಹ್ಮ್ ಒಳ್ಳೇದಾಗ್ಲಿ ರೈತರಿಗೆ, ಒಳ್ಳೇದಾದಷ್ಟು ಒಳ್ಳೇದು.
ಪರಮೇಶ್ ಮಾಮ ಹಾರ್ಡ್ ವರ್ಕಿಂಗ್ ಯಾವಾಗ್ಲೂ, ಸೊ ಯಾವಾಗ ನೋಡಿದ್ರು ತೋಟದಲ್ಲೇ ಇರ್ತಾರೆ.
ಹಾ ಹಾ ಓಕೆ. ಒಳ್ಳೆ ಮಾಹಿತಿ ಸಿಕ್ತು ಅಂಕಲ್ ನಿಮ್ಮಿಂದ.
ಆಗ್ಲಿ, ಒಳ್ಳೇದಾಗ್ಲಿ.
ಓಕೆ. ಸ್ನೇಹಿತರೆ, ಹಣ್ಣೆಲ್ಲ ನೋಡಿ ಎಷ್ಟೊಂದು ಚೆನ್ನಾಗಿ ಬಿಟ್ಟಿದೆ ಈ ಗಿಡದಲ್ಲಿ. ಇದು ರೊಬೆಸ್ಟನಾ?
ರೋಬಸ್ಟ
ಹಾ, ರೋಬಸ್ಟ
ಓಕೆ, ನಾನು ಗೊತ್ತು ಮಾಡಿದೆ ದೊಡ್ಡ ಎಲೆ ಇತ್ತಲ್ಲ ಅದಕ್ಕೆ.
ಕಾಯಿ ನೋಡಿ ಗುಂಪಲ್ಲಿ ಹಿಂಗಿರುತ್ತೆ, ಅರೇಬಿಕಾ ಹಿಂಗಿರಲ್ಲ ಆಕ್ಚುಲಿ.
ಓಕೆ.
ಮತ್ತೆ ಇದು ಪಿಕ್ ಮಾಡೋಕ್ಕೆ ತುಂಬಾ ಕಷ್ಟ, ಅರೇಬಿಕಾ ಸ್ವಲ್ಪ ಈಸಿ.
ಹ್ಮ್ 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 ಹ್ಮ್
ಹಾಗೆ
ಇದು ತುಂಬಾ ಚೆನ್ನಾಗಿ ಹಣ್ಣಾದ ನಂತರ ಈಸಿ ಬರುತ್ತೆ.
ಓಕೆ.
ಸ್ವಲ್ಪ ಹಣ್ಣು ಹ್ಮ್ ಹೌದು, ರಫ್ ಇರುತ್ತೆ.
when compare to arabica ಸ್ವಲ್ಪ ರಫ್ ಇರುತ್ತೆ.
ಹ್ಮ್
ನೋಡಿ ಇದು ರೋಬಸ್ಟ, ಇಲ್ಲಿದೆ ಅರೇಬಿಕಾ.
ಓಕೆ ಓಕೆ.
ಲೀವ್ಸ್ ಎಲ್ಲ ತುಂಬಾ ಚಿಕ್ಕದು ಹಾಗೆ.
ಹ್ಮ್ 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 ಅದೆಲ್ಲ ಮುಗಿದ್ಬಿಟ್ಟಿದೆ ಅಲ್ವಾ ಕೆಲಸ ಅದ್ರದ್ದು?
ಅದಕ್ಕೆ ಇನ್ನು ಏಜ್ ಆಗಿಲ್ಲ ಅದು. ಹೌದೌದು,
ಹಾ,
ಹ್ಮ್
ಅದ್ರದ್ದೇ
ಪಿಕ್ಕಿಂಗ್ ಆಗಿದೆ, ಅದು
ಓಕೆ
ಪಿಕ್ಕಿಂಗ್ ಮುಗಿದಿದೆ.
ಉಳಿದಿರೋದು ಉಳಿಸಿದಾರೆ ಅಷ್ಟೇ, ಮಿಸ್ ಆಗಿ ಒಂದೊಂದು ಉಳಿದಿರೋದು ಅಷ್ಟೇ.
ಓಕೆ. ಮಳೆಗಾಲ ಎಲ್ಲ ಶೀತ ಎಲ್ಲ ಜಾಸ್ತಿ ಇದ್ದಾಗ ಈ ನೆಲದಲ್ಲಿ ಲೀಚೀಸ್ ಆ ಥರ ಏನಾರು ಆಗ್ತವ ಆ ಟೈಮಲ್ಲಿ? ಅದೊಂದು ಕ್ವಶನ್.
ಜಿಗಣೆ ಲೀಚಸ್
ಲೀಚಸ್ ಜಿಗಣೆ ಏನಾಗಲ್ವ?
ಇಲ್ಲ ಇಲ್ಲ ಇಲ್ಲ, ಜಿಗಣೆಗಳು ಬರೋದಕ್ಕೆ ನಾವು ಇದು ಸುಣ್ಣ ಹಾಕ್ತೀವಿ.
ಓಕೆ.
ಸುಣ್ಣ ಹಾಕೋದ್ರಿಂದ,
ಲೈಮ್ ಸುಣ್ಣನ ಬಡ್ಡೆಗೆ ಹಾಕ್ತೀವಿ.
ಹ್ಮ್
ಲೈಮ್ ಯೂಸ್ ಮಾಡೋದ್ರಿಂದ ನಾವು ಪರ್ ಹೆಕ್ಟೇರ್ ಟೂ ಇಯರ್ಸ್ ಒಂದ್ಸಲಿ ನಾವು ಹತ್ತರಿಂದ ಹದಿನೈದು ಚೀಲನ ಹಾಕ್ತೀವಿ ಒಂದು ಎಕರೆಗೆ.
ಹ್ಮ್ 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 ಓಕೆ ಓಕೆ.
ಹದಿನೈದು ಚೀಲ ತನಕ ಹಾಕ್ತೀವಿ. ಅದನ್ನು ನಾವು ಕಂಟಿನ್ಯೂಸ್ ಹಾಕೋದ್ರಿಂದ ಈ ಜಿಗಣೆ ಬರೋದು ಕಡಿಮೆ ಆಗುತ್ತೆ.
ಹ್ಮ್ ಹ್ಮ್
ಬಟ್ ಅದರಲ್ಲಿ ಸಾಯ್ತದೋ ಉತ್ಪತ್ತಿ ಆಗಕ್ಕೆ ಬಿಡೋದಿಲ್ಲೋ ಗೊತ್ತಿಲ್ಲ, ಬಟ್ ಅಂತೂ ಕಡಿಮೆ ಕಂಟ್ರೋಲಿಗೆ ಅಂತೂ ಬರೋದು ಗ್ಯಾರಂಟಿ.
ಓಕೆ ಓಕೆ ಓಕೆ. ಕಂಟ್ರೋಲ್ ಆಗುತ್ತೆ. ಓಕೆ, ನನಗೆ ಅದೊಂದು ಸಾಮಾನ್ಯವಾಗಿ ಅದ್ರ ಬಗ್ಗೆ ಭಯ ಇರೋದ್ರಿಂದ ಒಂದು ಕ್ವಶನ್ ಇತ್ತು, ಹಂಗಾಗಿ ಕೇಳಿದೆ ಅಷ್ಟೇ.
ಮತ್ತೆ ಇನ್ನೊಂದಂದ್ರೆ ಸುಣ್ಣ ಹಾಕೋದ್ರಿಂದ ಬೆನಿಫಿಟ್ ಏನಂದ್ರೆ ತೇವಾಂಶ ಕಡಿಮೆ ಆಗುತ್ತೆ, ಹೀಟ್ ಪ್ರೊಡ್ಯೂಸ್ ಮಾಡುತ್ತಲ್ಲ, ಆಗ ಕೊಳೆ ರೋಗ ಬರಲ್ಲ.
ಹ್ಮ್ ಓಕೆ ಓಕೆ. ಓ, ಗಿಡಗಳು ಶಾಖವಾಗಿರುತ್ತೆ.
ಹಾ, ಶಾಖವಾಗಿರುತ್ತೆ.
ಹೌದು, ಅದರಲ್ಲೂ ಪೆಪ್ಪರಿಗೆ ಇಂಪಾರ್ಟೆಂಟು.
ಹ್ಮ್
ಪೆಪ್ಪರಿಗೆ ಸುಣ್ಣ ತುಂಬಾ ಇಂಪಾರ್ಟೆಂಟು.
ಹಾಂ
ದನದ ಗೊಬ್ಬರ, ದನದ ಗೊಬ್ಬರನು ಹೀಟ್ ಜಾಸ್ತಿ ಆಕ್ಚುಲಿ ಅದು.
ಹ್ಮ್ ಹ್ಮ್ ಸ್ನೇಹಿತರೆ, ನನಗಂತೂ ಸಾಕಷ್ಟು ಮಾಹಿತಿ ಸಿಕ್ತು. ನನಗೇನೆ ಕಾಫಿ ಬಗ್ಗೆ ಅಷ್ಟೊಂದು ಮಾಹಿತಿ ಇರಲಿಲ್ಲ, ಒಂದು ಸ್ವಲ್ಪ ಮಾಹಿತಿ ಏನು ಅರೇಬಿಕಾ ಮತ್ತು ರೊಬೆಸ್ಟಾ ಅನ್ನೋ ಎರಡು ತಳಿ ಇರುತ್ತೆ ಅಂತ ಅಷ್ಟೇ ಗೊತ್ತಿತ್ತು. ಅದರದ್ದೆಲ್ಲ ಹೇಗೆ ಕಾಫಿಯ ಬೆಳೆ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ತಿಳ್ಕೊಂಡು ನನಗೂ ಕೂಡ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಉತ್ತಮ್ ಅವ್ರು ತುಂಬಾನೇ ಸಪೋರ್ಟ್ ಮಾಡ್ತಾ ಇದ್ದಾರೆ ಎಲ್ಲ ವಿಡಿಯೋ ಮಾಡೋದಕ್ಕೆ ಕಂಪ್ಲೀಟ್ ಸಹಕಾರ ಅವ್ರದ್ದೇ. ಇವಾಗ ನೆಕ್ಸ್ಟು ಅವ್ರ ತೋಟನೂ ತೋರಿಸ್ತಾರಂತೆ, ನೋಡೋಣ ಬನ್ನಿ, ಹೋಗೋಣ ಅಲ್ಲಿಗೆ.
ಹಾ ಶೂರ್.
ಹ್ಞೂ ಇಷ್ಟೊಂದು ಬೀಜ ಇದೆ ನೋಡಿ ಸ್ನೇಹಿತರೆ.